ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ನಿಮ್ಮ ಪಕ್ಷ ಕ್ರಮ ತಗೊಬೇಕು ಏನು ಈ ಏನು ವೋಟ್ಸ್ ಏನು ವೋಟರ್ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ ಮುಂದಿನ ಬಿ ಬಿ ಎಂ ಪಿ ಎಲೆಕ್ಷನ್ ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ ನಾವು ಲೀಗಲ್ ಡಿಪಾರ್ಟ್ಮೆಂಟಿಗೆ ಹೇಳಿದೀವಿ ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ಅಲ್ಲ ಸರ್ಮಣ್ಣವರು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕারণ ಕ್ರಮ ತಗಳೆ ಎಲ್ಲ ಅದರದ್ದೇ ಅಷ್ಟೇ ಕೇರಳದಲ್ಲಿ ಅದೆಲ್ಲ ಅದಲ್ಲ ಇಟ್ ಈಸ್ ಇನ್ ದಿ ಕಂಟ್ರೋಲ್ ಎಲೆಕ್ಷನ್ ಎಲೆಕ್ಟ್ರೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಅಧಿಕಾರಿಗಳು ನಮ್ಮೋರು ಅಲ್ಲ ಸರ್ ಈಗ ಪಿ ಎಲೆಕ್ಷನ್ಸ್ ಮಾಡಲೇಬೇಕು ಸರ್ ಇವರು ಒಟ್ಟಾರೆ ಒಳಗಡೆ ಮಾಡ್ತೀರಿ ಅಂತ ಅಂದ್ರೆ ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡೋಕ್ಕಾಗುತ್ತಂತ ಆಗುತ್ತೆ ಅಂತ ಯಾಕಂದ್ರೆ ಈಗಾಗ್ಲೇ

ಇದು ಹೊಸ ವಿಚಾರ ನನಗೆ ಗೊತ್ತೇ ಇಲ್ಲ ಸಿ ಇಬ್ರಾಹಿಂ ಅಲ್ಲಿ ಇದ್ರು ಪಾಪ ಅದು ಬೇರೆ ವಿಚಾರ ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಒಂದು ದಿನ ಚಾಂಪಿಯನ್ಗೆ ಒಂದು ದಿನ ಹೋಗಿದ್ದೆ ಅಲ್ಲ ಸರ್ ನಿಮ್ಗೆ ಗೊತ್ತಿಲ್ಲದೆ ಅವ್ರು ಖರೀದಿ ಮಾಡಿದ್ರ ಅಂತ ಹೇಳಬೇಕು ಅವ್ರು ನನಗೇನು ಗೊತ್ತಿಲ್ಲ ಯಾವ್ದೇ ನನಗೆ ಗೊತ್ತಿಲ್ಲ ಅಂತ ಮೇಲೆ ಪುನಃ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಓಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್ ಬಟ್ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್ ಅಂದರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂಥ ಕೆಲಸಕ್ಕೆ ಮುಂದಾಕಿದ್ದಾರೆ ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಅವಾಗಲೇ ಉತ್ತರ ಕೊಡಬೇಕಿತ್ತು ಈ ರೀತಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಯಾರು ಬಿಜೆಪಿ ಅವರು ಈಗ ತಪ್ಪು ಮಾಡಿದರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹದಿನಾರು ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದು ನಾವು ಗೆದ್ದದ್ದು ಒಂಬತ್ತು ಸ್ಥಾನಗಳು ಸಿ ಅದರಿಂದ ಅವರು ರಾಹುಲ್ ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ ಏನೇನು ಆಗಿದ್ದಾವೆ ಅಂತ ಹೇಳಿದ್ದಾರೆ ಸೊ ಆಲ್ ದೋಸ್ ಆರ್ ಅವೈಲಬಲ್ ಇನ್ ದಿ ಎಲೆಕ್ಷನ್ ಕಮಿಷನ್ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಸೊ ಅವರು ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿದ್ರಿ ಕೇಳ್ರಿ ಒಂದು ಒಂದೇ ರೂಮ್ ಇರ್ತಕ್ಕಂಥ ಕೊಟ್ಟಿಡಿದ ಸುಮಾರು ಎಂಬತ್ತು ಜನ ವಾಸ ಮಾಡೋಕ್ಕಾಗತ್ತ

ಎಲ್ಲ ಸಿ ನೋಡಪ್ಪ ನಾವು ಮಾಡ್ತಾ ಇದ್ದೆರ್ಚ್ ಮಾಡಿದ್ರು ಮನೆಗೆ ಆದ್ಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡುದು ಮಾಡಿದ್ಮೇಲೆ ಗೊತ್ತಾಗಿರೋದು ಸರ್ ಇದು ಇಷ್ಟೆಲ್ಲ ಆಗ್ತಾ ಇದ್ರೆ ಜುಡಿಶರಿ ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ರಿ ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದಾರೆ ಸರ್ ಇಷ್ಟೆಲ್ಲಾದ್ರ ನಡುವೆನು ಇಡೀ ಈ ಕಾನ್ಫಿಡೆನ್ಸ್ನ ರೆಸ್ಟೋರ್ ಮಾಡೋದು ಜುಡಿಷರಿ ಕೈಯಲ್ಲಿದೆ ಇದಕ್ಕೆ ಏನಾದರೂ ಜುಡಿಶಿಯರಿ ಏನಾದರೂ ಇಂಟರ್ವ್ಯೂ ನಾ ಬೇಕಾ ತೂಗಿ ಇಂಟರ್ವ್ಯೂ ನಾ ಬೇಕಾ ಬೇರೆ ಕೇಸ್ಗಳಲ್ಲಿ ಮೊದಲಿನಿಂದ ಹೇಳ್ತಾ ಇದ್ದೀವಿ ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತ ಹೇಳಿ ಎಲೆಕ್ಷನ್ಗಳಲ್ಲಿ ಮ್ಯಾನುಪ್ಯುಲೇಷನ್ ನಡೀತದೆ ಇವಿಎಮ್ ಮ್ಯಾನಿಪುಲೇಷನ್ ನಡೀತದೆ ವೋಟರ್ ಲಿಸ್ಟ್ ಮ್ಯಾನಿಪುಲೇಷನ್ ನಡೀತದೆ ಚಿಲುಮೆ ಚಿಲ್ಮೆ ಚಿಲುಮೆ ಹಾ ಚಿಲ್ಮೆ ಇದನ್ನೆಲ್ಲ ಹೇಳಿದೀವಿ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿದ್ರು ಇದರಲ್ಲಿ ಮೀಡಿಯಾದಲ್ಲಿ ಅವೆಲ್ಲವೂ ನಿಜ ಅಂತ ಅನ್ಸುತ್ತೆ ವೈರಲ್ ಮಾಡ್ತಾ ಇದ್ರೆ ನೀವು ಹಿಂದೆ ಭಾಷಣ ಮಾಡಿದ್ದು ಸತ್ತವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಅದು ವೈರಲ್ ಆಗ್ತದೆ ಇಲ್ಲಿ

ಸತ್ತವ್ರ ಕಲಿ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ ಯಾರು ಜವಾಬ್ದಾರರು ಎಲೆಕ್ಷನ್ ಕಮಿಷನ್ ಇಸ್ ರೆಸ್ಪಾನ್ಸಿಬಲ್ ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡೋಕ್ಕೆ ಓಟ್ ಮಾಡೋಕ್ಕೆ ಪೀಟರ್ ಇಲ್ಲದೆ ಹೋಗಿದ್ರೆ ನಾನು ಸೋಲ್ಸ್ಬಿಡ್ತೀವ್ರು ಇವರು